ಅಬಿ
ಹಾಂ,
ಇವು ಕಾಮನ್ ಕಾರ್ಪ್.
ಇದು ಕಾಮನ್ ಕಾರ್ಪ.
ಹ್ಞೂ ಇದು ಬಾಲಿ, ಇದು ಕಟ್ಲ.
ಹಾಂ ಹಾಂ. ಬಾಲಿ. ಮತ್ತೆ ಇವರೆಲ್ಲ ಇಲ್ಲೇ ಇರ್ತಾರ ಏನೋ?
ಇಲ್ಲೇ ಆರು ತಿಂಗಳು ಇಲ್ಲೇ ಇರ್ತಾರೆ ನೋಡಿ.
ಆರು ತಿಂಗಳು ಡ್ಯಾಮ್ ಒಳಗೆ ಇರ್ತಾರ?
ಡ್ಯಾಮ್ ಒಳಗೆ ಇರ್ತಾರೆ, ಎಲ್ಲಿ ಹೋಗಲ್ಲ, ಮುಗಿತೀನಿ.
ಎಲ್ಲೂ ಹೊರಗೆಲ್ಲೂ ಹೋಗಲ್ಲ ಅವರು. ಒಂದ್ಸತಿ ಒಳಗೆ ಬಂದ್ರೆ ಮುಗೀತು.
ಮತ್ತು ಸೀಸನ್ ಆಗಿದ ಮೇಲೆ ಎಲ್ಲರೂ ಹೊರಗೆ. ನಮ್ಮ ಟಿ ಬಿ ಡ್ಯಾಮ್ ಅವ್ರಿಗೆ ಐದುನೂರು ಪುಟ್ಟಿ ಅದಾವೆ ಟೋಟ್ಲ್.
ಹಾಂ, ಐನೂರು ಪುಟ್ಟಿ.
ಹ್ಞೂ ಈ ಡ್ಯಾಮ್ನಾಗೆ ಜೀವನ ಮಾಡ್ಬೇಕು ಎಲ್ಲರೂ.
ಐನೂರು ಪುಟ್ಟಿ ಐನೂರು ಪುಟ್ಟಿಯವರು ಮೀನು ಹಿಡಿತಾರಣ್ಣ ಇಲ್ಲಿ?
ಮೀನು ಹಿಡಿತಾರೆ, ದಿನ ಹಿಡಿತಾರೆ.
ದಿನ ಹಿಡಿತಾರ ಹಾಗಾದ್ರೆ? ಎಲ್ಲರಿಗೂ ಮೀನು ಸಿಗುತ್ತಾ?
ಇದ್ರಾಗೆ ಸಿಗ್ತಾವೆ ಅಷ್ಟೇ, ಹಂಗೆ ಎಲೆಗದನಲ್ಲ, ಒಂದೊಂದು ದಿವಸ ಇರ್ತಾವೆ, ಒಂದೊಂದು ದಿವಸ ಇರಂಗಿಲ್ಲ, ಅದಿಷ್ಟ.
ಸಿಕ್ಕಿದ್ರೆ ಅದೃಷ್ಟ.
ಇದ್ರಾಗ ಯಾವಾಗ ದುಡ್ಕೊಂತ ಇದ್ರಾಗೆ ಜೀವನ, ಇಲ್ಲ ಎಲ್ಲಿ ಹೋಗಂಗಿಲ್ಲ.
ಹಾಂ,
ಇವ್ರು ಟ್ಯಾಂಟ್ರ್ ಕೊಟ್ಟುಬಿಟ್ರಲ್ಲ, ಅದ್ರ ಸಲುವಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟದು.
ಒಂದ್ ದಿನಕ್ಕೆ ಯಾವ ಥರ ಹೈಯೆಸ್ಟ್ ಮೀನು ಹಿಡ್ತೀರಾ ನೀವು?
ಹ್ಞೂ ಹಿಡ್ದೀವಿ
ಹೈಯೆಸ್ಟ್ ಅಂದ್ರೆ ಎಷ್ಟು ಹಿಡ್ತೀರಾ ಅಣ್ಣ ಒಂದ್ ದಿನಕ್ಕೆ?
ಒಂದು ಐದುನೂರು ಕೆ ಜಿ.
ಐನೂರು ಕೆ ಜಿ. ಸಣ್ಣ ಪುಟ್ಟಿಯಲ್ಲೇ ಐನೂರು ಕೆ ಜಿ ಹಿಡ್ತೀರಾ?
ಹ್ಞೂ ಹ್ಞೂ ಹಿಡ್ದೀವಿ.
ಹಾಂ ಹಾಂ
ಅಂದರೆ ಸ್ವಲ್ಪ ದೊಡ್ಡ ಸೈಜು, ಒಂದೊಂದು ಮೀನು ಹತ್ತು ಕೆ ಜಿ.
ಹಾಂ. ಮೀನು ಹತ್ತು ಕೆ ಜಿ ತನಕ ಬರ್ತಾವ?
ಹ್ಞೂ ಬರ್ತಾವೆ. ಅಲ್ಲಿಗೆ ಹೋಗೋಣ.
ಇವತ್ತು ಬೆಳಗಿಂದ ಎಷ್ಟು ಕೆ ಜಿ ಮೀನು ಹಿಡ್ತೀರಾ?
ಎಲ್ಲ ಒಂದು ಒಂದು ಹದಿನೈದು ಕೆ ಜಿ ಇರ್ತಾವೆ ನೋಡಿ, ಹದಿನೈದು ಕೆ ಜಿ.
ಒಂದು ಹನ್ನೆರಡು ಕೆ ಜಿ ಇದಾವ? ಹದಿನೈದು ಕೆ ಜಿ.
ಹ್ಞೂ
ಎಷ್ಟು ಹಿಡಿದ್ರಿ ದೋಸ್ತ?
ಜಿಲೇಬಿ,
ಹಾಂ,
ಇವು ಕಾಮನ್ ಕಾರ್ಪ್.
ಇದು ಕಾಮನ್ ಕಾರ್ಪ.
ಹ್ಞೂ ಇದು ಬಾಲಿ, ಇದು ಕಟ್ಲ.
ಹಾಂ ಹಾಂ. ಬಾಲಿ. ಅದು ಎಷ್ಟು ಕೆ ಜಿ ಇದೆ ಅಣ್ಣ?
ಒಂದು ಆರು ಕೆ ಜಿ.
ಆರು ಕೆ ಜಿ ಇದೆಯಾ?
ಹ್ಞೂ ಆರು ಕೆ ಜಿ.
ಬಂದಿರ್ಬೇಕಲ್ಲ. ಹೈಯೆಸ್ಟ್ ಎಷ್ಟು ಕೆ ಜಿ ಬರುತ್ತಣ್ಣ ಒಂದು ಮೀನು?
ಎಷ್ಟು ಅಂದ್ರೆ ಮೂವತ್ತು ಕೆ ಜಿ.
ಮೂವತ್ತು ಕೆ ಜಿ ತನಕ ಮೀನು ಹಿಡ್ದಿರ
ಹ್ಞೂ ಹಿಡ್ದೀವಿ.
ಮತ್ತೆ ನೀವು ಮತ್ತೆ ಬಂದು ಎಷ್ಟು ಗಂಟೆಗೆ ಬಿಡ್ತೀರಾ ಬಲೆ ನೀವು?
ಮತ್ತು ಸಾಯಂಕಾಲ ನಾಲ್ಕು ಗಂಟೆಗೆ,
ಸಾಯಂಕಾಲ ನಾಲ್ಕು ಗಂಟೆ ಬಿಟ್ಟು ಮತ್ತೆ ವಾಪಸ್ ಹೋಗ್ತೀರಾ?
ಮತ್ತು ಮುಂಜಾನೆ ನಾಲ್ಕು ಗಂಟೆಗೆ ಹೋಗೋದು.
ಮತ್ತೆ ಮುಂಜಾನೆ ನಾಲ್ಕು ಗಂಟೆ ಬರ್ತೀರಾ ಮತ್ತೆ?
ಹ್ಞೂ ಬರ್ತೀವಿ.
ಕತ್ಲಲ್ಲೆಲ್ಲ ಯಾವ ಥರ ಮಾಡ್ತೀರಾ ಅಣ್ಣ ನೀವು?
ಹಂಗೆ ಇದ್ರಾಗ ಏನು
ಯಾವ್ದಾದ್ರು ಲೈಟ್ ಏನಾರು ಇದೆಯಾ?
ಏನಿಲ್ಲ, ಹಂಗೆ.
ಹಂಗೆ ಕತ್ಲಲ್ಲೇ ಹಿಡಿತೀರಾ?
ಹ್ಞೂ ಗೊತ್ತಾಗ್ಬಿಡ್ತದೆ.
ಗೊತ್ತಾಗುತ್ತಾ ಮೀನೆಲ್ಲ? ಎಷ್ಟು ದೂರ ಹೋಗ್ತೀರಾ ಮೀನು ಹಿಡಿಯೋಕೆ ಒಂದಿನ?
ಹೋಗ್ತೀವಿ, ಆ ಕಡೆ ಹೋಗ್ತೀವಿ ಒಂದೊಂದು ಸಲ.
ಆ ಕಡೆ ಅಂದರೆ?
ಅಲ್ಲಿ ಕಾಣಕತ್ತದಲ್ಲ ಗಡ್ಡೆ, ಫ್ಯಾಕ್ಟ್ರಿ ಕಾಣಕತ್ತಲ್ಲ ಆ ಕಡೆ, ಆ ಕಡೆ ಹೋಗ್ತೀವಿ.
ಹಾಂ, ಆ ಕಡೆ ಎಂಟು ಗುಂಟನೂ ಹೋಗ್ತೀರಾ?
ಹ್ಞೂ ಹೋಗ್ತೀವಿ
ಎಂಟು ಗುಂಟನೂ ಹೋಗ್ತೀರಾ? ಐವತ್ತು ಕಿಲೋಮೀಟ್ರ್ ಹೋಗ್ತೀರಾ ಒಂದು ದಿನಕ್ಕೆ?
ಒಂದು ದಿವ್ಸಾಗ.
ಒಂದು ದಿನಕ್ಕೆ ಐವತ್ತು ಕಿಲೋಮೀಟ್ರು.
ಮತ್ತು ಎಲ್ಲಿ ಮೀನಿದ್ರೆ ಅಲ್ಲಿಗೆ ಹೋಗ್ತೀವಿ, ಎಲ್ಲಿ ಸಿಕ್ಕಿದ್ರೆ ಅಲ್ಲಿಗೆ ಹೋಗ್ತೀವಿ, ಇಲ್ಲಾಂದರೆ ಇಲ್ಲ.
ಹಾಂ, ಮೀನು ಎಲ್ಲಿ ಸಿಗುತ್ತೆ ಅಲ್ಲಿ ತನಕ ಹೋಗ್ತೀರಾ? ಏನು ಬರೀ ತೆಪ್ಪದಲ್ಲಿ ಏನಾರು ಮಿಷಿನ್ ಏನಾರು ಹಾಕೊಂತೀರಾ ಹಂಗೆ?
ಎಲ್ಲ ಹಂಗೆ ಹುಟ್ಟು ಹಾಕೊಂಡು ಹೋಗೋದು ಕೈಯಲ್ಲೇ.
ಕೈಯಲ್ಲೇ ಐವತ್ತು ಕಿಲೋಮೀಟ್ರ್ ಹೋಗ್ತೀರಣ್ಣ? ಏನು ಕೈ ನೋವು ಏನು ಬರಲ್ಲ?
ಮತ್ತು ನಾವು ಬರ್ತಾವೆ, ಮತ್ತು ಜೀವನ ಮಾಡಬೇಕಲ್ಲ, ಹಂಗೇನು ಮತ್ತೆ ಏನು ಮಾಡ್ತೀವಿ,
ಹಾಂ,
ಕೊಲ್ಲು ಕೊಲ್ಲು ಕೊಲ್ಲು.
ಇವಾಗ ಇದ್ರಲ್ಲೆಲ್ಲ ಮೀನುಗಾರಿಕೆ ಇಲಾಖೆಯಿಂದ ಏನು ಕೊಡಲ್ಲ ಅಣ್ಣ ನಿಮಗೆ?
ಏನಿಲ್ಲ.
ಏನಿಲ್ಲ, ಸಬ್ಸಿಡಿ ಏನಿಲ್ಲ.
ಸಬ್ಸಿಡಿ ಏನಿಲ್ಲ, ಏನಿಲ್ಲ.
ಮತ್ತೆ ಅವಾಗ ಅವಾಗ ಹಾಕ್ತಿರ್ತಾರಲ್ಲ ಅಣ್ಣ, ಇವಾಗ ಗೌರ್ಮೆಂಟಿಂದ ಯಾವ್ದಾರು ಸ್ಕೀಮ್ ಬಂದು?
ಇದು ಯಾವಾಗ ನಮ್ಮ ಸೊಸೈಟಿ ಐತೆ, ಸೊಸೈಟಿ ಏನಂದರೆ ಇದು ಸ ಸಿಟಿ ಲೆವೆಲಾಗ ಐತೆ, ಅದ್ರ ಸಲುವಾಗಿ ಏನು ಬರವಲ್ದು,
ಹಾ ಹಾ ಗೌರ್ಮೆಂಟಿಂದ ಇವಾಗ ಮೀನುಗಾರರಿಗೆ ಅಂತ ಅವಾಗ ಅವಾಗ ಅನೌನ್ಸ್ ಮಾಡ್ತಿರ್ತಾರಲ್ಲ, ಅದು
ಏನಿಲ್ಲ. ಅವೇನು ಹಂಗೆ ಸುಮ್ಮನೆ ಹೇಳ್ತಾರೆ ಎಲ್ಲ, ಏನು ಯಾವುದು ಸಿಕ್ಕಿಲ್ಲ,
ಸುಮ್ಮನೆ ಹೇಳ್ತಾರೆ. ನಿಮಗೆ ಯಾವ್ದು ಸಿಕ್ಕಿಲ್ಲ ಇವತ್ತಿನವರೆಗೂ? ಮಿಷಿನು ಸಹ ಸಿಗಲ್ಲ. ಇವೆಲ್ಲ ದೋಣಿಗಳು ನೀವೇ ತಾಂತೀರೋ ಏನು?
ಏನಿಲ್ಲ. ಎಲ್ಲ ನಾವೇ ರೆಡಿ ಮಾಡ್ಕೊತೀವಿ,
ಹಾ,
ಯಾರೇನು ಕೊಡೋಂಗಿಲ್ಲ.
ಯಾರೇನು ಕೊಡಲ್ಲ. ಒಂದ್ ದೋಣಿ ಇಪ್ಪತ್ತು ಸಾವಿರ ಖರ್ಚು ಮಾಡ್ತೀರಾ?
ಹ್ಞೂ ನಮ್ಮ ಮೀನುಗಾರಿಗೆ ಇಷ್ಟು ದಿನ ಯಾವುದು ಸಿಕ್ಕೇ ಇಲ್ಲ ನೋಡಿ.
ಹಾ,
ಯಾರ ನೀ ನೀರಾಗ ಬಿದ್ದು ಸತ್ತರೆ ಏನಿಲ್ಲ, ಈ ಏನಿಲ್ಲ.
ನೀರ ಬಿದ್ದು ಸತ್ರೆ ಏನಿಲ್ಲ. ಹಾಂ ಹಾಂ ಹ್ಞೂ
ಇವಾಗ ಅರವತ್ತು ವರ್ಷ ಆಯ್ತು ಇಲ್ಲಿಗೆ ಬಂದು, ಏನೇ ಇಷ್ಟು ದಿನ ಏನೊಂದು ರೂಪಾಯಿ ಬಂದಿಲ್ಲ ಯಾರಿಗೆ.
ಮತ್ತು ಅದ್ರ ಬಗ್ಗೆ ಏನಾದ್ರು ಗೌರ್ಮೆಂಟಿಗೆ ಏನಾದ್ರು ಕೇಳಕ್ಕೆ ಇಷ್ಟಪಡ್ತೀರಾ ನೀವು?
ಕೇಳ್ತೀವಿ ನಾವು, ಅವ್ರು ಇವತ್ತು ನಾಳೆ ಅಂತ ತಿರ್ಸ್ತಾರೆ, ಏನಿಲ್ಲ ಬರಂಗಿಲ್ಲ ಅಷ್ಟೆ, ಏನು ಬರಲ್ಲ.
ಹಾಂ, ಏನು ಬರಲ್ಲ. ಹಾಂ, ಈ ವರ್ಷ ಎಲ್ಲಾರ ಇವಾಗ ಮಳೆ ನೀ ಮಳೆ ಬರ್ದಂಗಿದ್ದು ಎಲ್ಲಾರ ಡ್ಯಾಮ್ ಬತ್ತೋದ್ರೆ ಅವಾಗ ಏನು ಮಾಡ್ತೀರಾ ನಿಮ್ಮ ಜೀವನ?
ಮತ್ತೇನು ಎಲ್ಲನ ಕಾಂಟ್ರಾಕ್ಟ್ ಕೆಲ್ಸಕ್ಕೆ ಹೋಗ್ಬಿಡೋದನ್ನು.
ಇವಾಗ ಮೀನು ಬಿಡ್ತೀರಾ, ಮೀನು ಹಿಡಿಯೋದು?
ಈ ಒಂದು ಎರಡು ತಿಂಗಳಾಗ ನೀರೆಲ್ಲ ಲಾ ಆಗ್ಬ ಖಾಲಿ ಆಗ್ಬಿಡ್ತದೆ ಇದ್ರಾಗ, ಡ್ಯಾಮೆಲ್ಲ ಖಾಲಿ ಆಗ್ಬಿಡ್ತದೆ,
ಇವಾಗ ಇನ್ನು ಎರಡು ತಿಂಗಳು ಡ್ಯಾಮಲ್ಲಿ ನೀರಿರಲ್ಲ. tungabhadra dam ಹಂಗಾರೆ ಖಾಲಿ ಆಗುತ್ತೆ ಈ ವರ್ಷ ಮಳೆ ಬಂದಿಲ್ಲ.
ಖಾಲಿ ಆಗ್ತದೆ. ಇವಾಗ ಖಾಲಿ ಆಗಿದೆ, ಏನು ಒಂಬತ್ತು ಟಿ ಎಮ್ ಸಿ ಐತೆ ಅಷ್ಟೇ ನೀರು.
ಹಾಂ,
ಇಷ್ಟೊತ್ತಿಗೆ ಅರವತ್ತು ಟಿ ಎಮ್ ಸಿ ಇರ್ಬೋದು.
ಅರವತ್ತು ಟಿ ಎಮ್ ಸಿ ಇರ್ಬೇಕಾಯ್ತು. ಇವಾಗ ಎಷ್ಟಿರ್ಬೋದು ಅಂದಾಜು?
ಹಾಂ, ಒಂಬತ್ತು ಟಿ ಎಮ್ ಸಿ ಐತೆ.
ಒಂಬತ್ತು ಟಿ ಎಮ್ ಸಿ.
ಹ್ಞೂ ಅರವತ್ತು ಟಿ ಎಮ್ ಸಿ ಇರೋದು, ಬರೇ ಬಂದು ಒಂಬತ್ತು ಟಿ ಎಮ್ ಸಿ.
ಪ್ರತಿ ವರ್ಷ ಅರವತ್ತು ಟಿ ಎಮ್ ಸಿ ಇರೋದಾ? ಈ ವರ್ಷ ಬರಗಾಲ ಬಂದೈತೆ. ಅವಾಗ ಇಲ್ಲೆಲ್ಲ ಮೀನುಗಾರರ ಮೀನುಗಾರರೆಲ್ಲ ಮತ್ತೆ ಊರಿಗೆ ಹೋಗ್ತಾರೆ ವಾಪಸ್ಸು.
ಇಲ್ಲೇ ನಮ್ಗೆ ಎಲ್ಲಿಲ್ಲ ಡ್ಯಾಮೇ ನಮ್ಮದು, ಹೊಸಪೇಟೆಗೆ ಇರೋದಿಲ್ಲ.
ಹಾಂ ಹಾಂ ಬೇರೆ ಬೇರೆ ಹೊರ ಹೊರಗಿಂದ ಬಂದಿರ್ತಾರಲ್ಲ ಅವರು, ಅವ್ರು ಆಂಧ್ರ ಹೋಗ್ತಾರೆ.
ಅವರೇ ಆಂಧ್ರ ಹೋಗ್ಬಿಡ್ತಾರೆ ಅವರು. ಅವ್ರಿಗೆಲ್ಲ ಇರ್ತಾವೆ ಹೊಲ ಗಿಲ ಎಲ್ಲ ಇರ್ತಾವೆ ಅವ್ರಿಗೆ, ಇಲ್ಲಿ ದುಡ್ಕೊಂಡು ತಿನ್ನಕ್ಕೆ ಬರ್ತಾರೆ ಅವರು.
ಹಾಂ ಹಾಂ ಹಾಂ
ನಮಗೇನಂದ್ರೆ ಇದೇ ನಮ್ಮದು ಎಲ್ಲ, ಇದ್ರಾಗೆ ದುಡ್ಕೊ ತಿನ್ನಬೇಕು.
ನಿಮ್ಗೆ ಹೊಲ ಇಲ್ಲ ಏನಿಲ್ಲ. ಹಾಂ,
ಹ್ಞೂ ಒಂದು ಕೆ ಜಿ ಬಿದ್ದರೆ ಇಲ್ಲೇ ಇರಬೇಕು, ಇಲ್ಲಾಂದರೆ ಇಲ್ಲೇ ಇರ್ಬೇಕು ನೋಡಿ ಹಂಗೆ.
ಒಟ್ಟೆಲ್ಲ ಟೋಟಲಿ ನೀವು ಇದ್ರ ಮೇಲೆ ಡ್ಯಾಮ್ ಮೇಲೆ ಡಿಪೆಂಡ್.
ಇದ್ರ ಮೇಲೆ ನಾವು
ಹಿಂಗೆ ಎಷ್ಟೋ ಫ್ಯಾಮಿಲಿ ಇದಾವಲ್ಲ ಅಣ್ಣ,
ಒಂದು ನಾಲ್ಕುನೂರು ಫ್ಯಾಮ್ಲಿ ಅದಾವೆ ಇಲ್ಲೇ ಹೊಸಪೇಟ್ನಾಗ, ನಾಲ್ಕುನೂರು ಫ್ಯಾಮ್ಲಿ ಅದಾವೆ ಮೀನು ಹಿಡಿಯೋದು.
ನಾಲ್ಕುನೂರು ಫ್ಯಾಮಿಲಿ tungabhadra dam ಮೇಲೆ ಡಿಪೆಂಡ್ ಆಗಿದ್ದಾರೆ ಇವಾಗ.
ಹಾಂ, ಡಿಮ್ಯಾಂಡ್ ಇವು ಇನ್ನು ಆ ಕಡೆ ಎಲ್ಲ ಒಂದು ಎರಡು ನೂರು ಫ್ಯಾಮ್ಲಿ ಇರ್ತಾವೆ ನೋಡಿ, ಎರಡು ಸಾವಿರ ಫ್ಯಾಮ್ಲಿ ಇರ್ತಾವೆ ಡ್ಯಾಮ್ ರೌಂಡ್.
ಹಾಂ ಎರಡು ಸಾವಿರ ಡ್ಯಾಮ್ ರೌಂಡ್ ಎರಡು ಸಾವಿರ ಫ್ಯಾಮಿಲಿ ಮೀನು ಹಿಡಿಯೋಕೆ ಇರ್ತಾರೆ.
ಹಾಂ, ಮೀನು ಹಿಡಿಯೋಕೆ ಇರ್ತಾರೆ. ಒಂದು ನಮ್ಮ ಕ್ಯಾಂಪ್ಗೊಂದು ನಾಲ್ಕುನೂರು ಫ್ಯಾಮ್ಲಿ. ಆ ಕಡೆ ನಮ್ಮ ಅರಮನಲ್ಲಿ ಕೊಪ್ಪಳ ಕಡೆ ಎಲ್ಲ
ಹಾಂ ಹಾಂ ಅಲ್ಲಿಂದನೂ ಮೀನು ಹಿಡಿಯೋಕೆ ಬರ್ತಾರಾ?
ಬರ್ತಾರೆ.
ಹಾಂ, ಇದು ಯಾವ ಯಾವ ಊರಿಗೆ ಟಚ್ ಆಯ್ತಣ್ಣ ಡ್ಯಾಮ್?
ಇಲ್ಲೇ ಕೊಪ್ಪಳ, ಆ ಕಡೆ ಮುಂಡ್ರಿಗಿ, ಆ ಕಡೆ ಕೊರ್ನಳ್ಳಿ, ಇನ್ನು ಮೇಲೆ ಐತೆ ತಂಬರಲ್ಲಿ, ಎಲ್ಲ ಕಡೆ.
ಹಾಂ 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 ಎಲ್ಲ ಕಡೆಯಿಂದ ಬರ್ತಾರೆ ಮೀನು ಹಿಡಿಯೋಕೆ.
ಹ್ಞೂ, ಎಲ್ಲ ದಿನ ಬರ್ತಾರೆ.
ಮತ್ತೆ ಏನಾದ್ರು ಸರ್ಕಾರಕ್ಕೆ ನಿಮ್ ನೀವು ಏನಾರು ಬಯಸ್ತೀರಾ ಹೇಳಕ್ಕೆ?
ಏ ಅದ್ರಾಗ ಏನಿಲ್ಲ, ಸರ್ಕಾರಕ್ಕೆ ಏನಿಲ್ಲ
ಹಾಂ, ಅಂದ್ರೆ ಏನಾದ್ರು ಇವಾಗ ಬರಗಾಲ ಬಂದಿತ್ತೆ, ಇವಾಗ ರೈತರಿಗಾದ್ರೆ ಬರಗಾಲ ಬರ ಪರಿಹಾರ ಅಂತ ಕೊಡ್ತಾರೆ, ನಿಮಗೆ ಏನು ಕೊಡಲ್ವಲ್ಲ?
ನಮಗೆ. ಹಾಂ, ಏನು ಬರಲ್ಲ.
ಹಾಂ,
ಇವಾಗ ಈ ಡ್ಯಾಮ್ ಒಣಗಿದ್ರೆ ನಾವು ನಮ್ಮ ಮನ್ಯಾಗ ಇರೋದೆ, ಒಂದು ಅಕ್ಕಿಗಳು ಕೊಡಂಗಿಲ್ಲ ಅವರು, ಲೆಕ್ಕ ಮಾಡಂಗಿಲ್ಲ ಮೀನುಗಾರನವರು.
ಮನೆಗಿರೋದು. ಹಾಂ ಹಾಂ
ಇವಾಗ ನೀರನ್ನು ಸ್ವಲ್ಪ ಹಂಗಿದ್ರೆ ಸ್ವಲ್ಪ ಮೀನು ದೊಡ್ಡವಾಗುತ್ತೆ. ನೋ ಅಲ್ಲಿ ನೋಡಿ ಅಲ್ಲ, ಒಂದು ದಿವಸಕ್ಕೆ ಒಂದು ಲಕ್ಷ ಮರಿ ಜಗ್ಗಕತ್ತಾರ ಅವ್ರು.
ಹಾಂ, ದಿನಕ್ಕೊಂದು ಲಕ್ಷ ಮರಿ, ಬರೀ ಮರಿ ಹಿಡಿತಾರೆ, ನಿಮಗೆ ದೊಡ್ಡ ಮೀನು ಸಿಗಲ್ಲ.
ಹಾಂ, ಮೀನು ಮರಿ ಇರ್ತಾರೆ. ಅವು ಡ್ಯಾಮ್ನಾಗ ಇದ್ರೆ ದೊಡ್ಡವಾಗ್ತಾವಲ್ಲ ನೋಡಿ, ಅವು ಕಾಮನ್ ಕರ್ಪ ಒಂದು ಇಷ್ಟ ಐತೆ, ಈ ಟೈಮಿಗೆ ಇಷ್ಟು ಬರ್ಬೇಕು.
ಹಾಂ ಹಾಂ.
ಅದು ಮೇವಿಲ್ಲ, ಸಣ್ಣ ಮೀನೆಲ್ಲ ಹಿಡಿದ್ರೆ ಹಂಗೆ ಬರ್ತದೆ ಮೇವು.
ಅಲ್ಲಣ್ಣ, ಇವಾಗ ಇವರು ಸಣ್ಣ ಮೀನು ಹಿಡಿತಾರಲ್ಲ, ಅದೆಲ್ಲ ಏನು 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 ಮಾಡ್ತಾರಣ್ಣ?
ಹ್ಞೂ ಇವೆಲ್ಲ ಹೊರ ಕಳಿಸ್ತಾರೆ, ಆ ಕಡೆ ವಿಜಯವಾಡ ಆ ಕಡೆ ಹೋಗ್ತಾವೆ ಇವೆಲ್ಲ.
ಹಾಂ
ಎಲ್ಲ ತಿನ್ನಾಕ ಬರ್ತಾವೆ ಇವು.
ಹಾಂ.
ಅಂದರೆ ಸ್ವಲ್ಪ ಸ್ವಲ್ಪ ಮೀನೆಲ್ಲ ಡ್ಯಾಮೇಜ್ ಹೋಗ್ಬಿಡ್ತಾವೆ. ಕೋಡ್ಲು ಪಾರಂಕ ಹಾಕೋರು ಕಟ್ಬಿಡ್ತಾವೆ.
ಇದೆಲ್ಲ ಒಣ ಮೀನು ಮಾಡ್ತಾರೇನಲ್ಲ?
ಹ್ಞೂ, ಎಲ್ಲ ಒಣ ಮೀನು ಮಾಡ್ತಾರೆ ನೋಡಿ.
ಹಾಂ ಹಾಂ. ಮತ್ತೆ ಇವರೆಲ್ಲ ಇಲ್ಲೇ ಇರ್ತಾರೋ ಏನೋ?
ಇಲ್ಲೇ ಆರು ತಿಂಗಳು ಇಲ್ಲೇ ಇರ್ತಾರೆ ನೋಡಿ.
ಆರು ತಿಂಗಳು ಡ್ಯಾಮ್ ಒಳಗೆ ಇರ್ತಾರ, ಎಲ್ಲೂ ಹೊರಗೆಲ್ಲೂ ಹೋಗಲ್ಲ ಅವರು.
ಡ್ಯಾಮ್ ಒಳಗೆ ಇರ್ತಾರೆ, ಎಲ್ಲಿ ಹೋಗಲ್ಲ.
ಒಂದ್ಸತಿ ಒಳಗೆ ಬಂದ್ರೆ ಮುಗೀತು.
ಮುಗಿತೀನಿ. ಮತ್ತು ಸೀಸನ್ ಆಗಿದ ಮೇಲೆ ಎಲ್ಲರೂ ಹೊರಗೆ.